ಕವನದ ಶೀರ್ಷಿಕೆ ನಮ್ಮ ಹೊಣೆ. ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ, ನಿನ್ನಂಥವಳನ್ನು ನಾ ಕಾಣೆ, ನೀ ಪರಿಸರ ಪ್ರೇಮಿ ಕಣೆ. ಅಂದದ ಸಸಿಗಳ ನೆಡೆಸುವೆಯ, ನೀ ಚಂದದ ಗಿಡಮರ ಬೆಳೆಸುವೆಯ, ವನ್ಯ ಪ್ರಾಣಿಗಳ ರಕ್ಷಿಸುವೆಯ, ಪರಿಸರದರಿವನ್ನು ಮೂಡಿಸೆಯ. ಪಕ್ಷಿಧಾಮವು ಪರಿಸರದಿಂದಲೇ, ಪ್ರಾಣಿಧಾಮವು ಪರಿಸರದಿಂದಲೇ, ಸುವಾತಾವರಣವು ಪರಿಸರದಿಂದಲೇ, ಇದೆಲ್ಲ ಪರಿಸರ ಪ್ರೇಮಿಯಿಂದಲೇ. ಊರಿನ ಪರಿಸರ ಸ್ವಚ್ಛತೆ ಕಾಪಾಡಿಕೊಳ್ಳುವುದು ಅವಶ್ಯಕತೆ, ಆಗಲೇ ಊರಿನ ಸುರಕ್ಷತೆ, ಇದಕ್ಕೆಲ್ಲ ಬೇಕು ಏಕತೆ ಏಕಾಗ್ರತೆ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು, ಅವರೆಲ್ಲ ಪರಿಸರ ಪ್ರೇಮಿಗಳು. ಪ್ರೋತ್ಸಾಹವ ಕೊಡಬೇಕು ಪಾಲಕರು, ಕರ್ತವ್ಯ ಮಾಡಬೇಕು ಎಲ್ಲ ಮಕ್ಕಳು. ಪರಿಸರ ನಾಶ ತಡೆಗಟ್ಟಿರಿ, ನ್ಯಾಯದಿಂದಲೇ ಹೋರಾಡಿರಿ. ಪರಿಸರ ಬೆಳೆಸಿ ನಾಡು ಉಳಿಸಿರಿ, ಸುಖಮಯ ಜೀವನ ಸಾಗಿಸಿರಿ. ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ, ನಿನ್ನಂಥವಳನ್ನು ನಾ ಕಾಣೆ, ನೀ ಪರಿಸರ ಪ್ರೇಮಿ ಕಣೆ.